ನಿಮಗೆಲ್ಲ ತಿಳಿದಂತೆ ನಮ್ಮ ಭಾರತ ದೇಶ ಬಹುಶಃ ಮೂರು ವಿಷಯಗಳಿಗೆ ಇಡೀ ಜಗತ್ತಿನ ರಾಜಧಾನಿ ಅಂತ ಹೇಳ್ಬೋದು. ಅಂದರೆ ಅದು ಒಳ್ಳೆಯ ವಿಚಾರಕ್ಕಲ್ಲ. ಒಂದು, India is the capital for road traffic accident. ಇಡೀ ವರ್ಲ್ಡಲ್ಲಿ ನಾವೇ ಅದರಲ್ಲಿ ಮುಂದೆ ಅಪಘಾತದಲ್ಲಿ. ಎರಡನೇದು ಮಧುಮೇಹ ರೋಗ, ಡಯಾಬಿಟಿಸ್. ಇಡೀ ವರ್ಲ್ಡಲ್ಲಿ ಒಂದು ಕಾಲದಲ್ಲಿ ಅಮೇರಿಕ, ಯಾವಾಗ ಸಾವಿರದ ಒಂಬೈನೂರ ಅರವತ್ತೆಪ್ಪತ್ತರ ದಶಕದಲ್ಲಿ ಅಮೇರಿಕ, ಆವಾಗ ನಮ್ಮೂರಿನಲ್ಲಿ ಯಾರಿಗೂ ಬಿ ಪಿ ಶುಗರ್ ಇದ್ದದ್ದು ನಾವು ಕೇಳಿರಲಿಲ್ಲ ನಾವು ಸಣ್ಣದಿರುವಾಗ. ಈಗ ಚಿತ್ರಣ ಬದಲಾಗಿದೆ. ಈಗ ನಮ್ಮ ಭಾರತವೇ ಮಧುಮೇಹ ರೋಗಕ್ಕೆ ಸಂಬಂಧಪಟ್ಟಂತೆ ಜಾಗತಿಕ ರಾಜಧಾನಿ. ಇನ್ನು ಮೂರನೇದು ಈ ಕ್ಯಾನ್ಸರ್. ಕ್ಯಾನ್ಸರ್ಗೆ ಕ್ಯಾನ್ಸರ್ ಅನ್ನುವಂಥದ್ದು ನಮ್ಮ ಭಾರತದ ಮಟ್ಟಿಗೆ ಹೇಳುವುದಾದರೆ ಪ್ರತಿ ವರ್ಷ ಕ್ಯಾನ್ಸರಲ್ಲಿ ಇತ್ತೀಚಿನ ಒಂದು ವರದಿ ಪ್ರಕಾರ ಒಂದು ವರ್ಷಕ್ಕೆ ಭಾರತದಲ್ಲಿ ಹದಿನೈದು ಲಕ್ಷ ಜನ ಸಾಯ್ತಾ ಇದ್ದಾರೆ ಕ್ಯಾನ್ಸರಿಂದ. ಹದಿನೈದು ಲಕ್ಷ ಅಂದರೆ ನಮ್ಮ ಪಾಪ್ಯುಲೇಷನ್ ಏನು ದೊಡ್ಡದು ಅಲ್ಲ ಅಂತ ನೀವು ಯಾರು ಹೇಳ್ಬೋದು, ಆದರೆ ಹದಿನೈದು ಲಕ್ಷ ಅಮೂಲ್ಯ ಜೀವಗಳು. ಹದಿನೈದು ಲಕ್ಷ ಜನರಿಗೆ ಕ್ಯಾನ್ಸರ್ ಬರ್ತಾ ಇದೆ, ಅದರಲ್ಲಿ ಹತ್ತು ಲಕ್ಷ ಜನ ಸಾಯ್ತಾ ಇದ್ದಾರೆ ವಾರ್ಷಿಕವಾಗಿ, ವರ್ಷಕ್ಕೆ ವರ್ಷ. ಈಗ ಇದರಲ್ಲಿ ಏನಂತೇಳಿ ಹೇಳಿದ್ರೆ ನಮ್ಮ ಕಾಯಿಲೆಗಳಲ್ಲಿ ಎರಡು ವಿಧ. ಒಂದು ಸಾಂಕ್ರಾಮಿಕ ಕಾಯಿಲೆ, ಇನ್ನೊಂದು ಅಸಾಂಕ್ರ ಸಾಂಕ್ರಾಮಿಕ ಕಾಯಿಲೆ. ಅಂದರೆ ಸಾಂಕ್ರಾಮಿಕ ಅಂದರೆ ಬ್ಯಾಕ್ಟೀರಿಯಾ, ವೈರಸ್ ಅಥವಾ ಈ ಥರ ಇದರಿಂದ ಹರಡುವಂಥದ್ದು ಸಾಂಕ್ರಾಮಿಕ ಕಾಯಿಲೆ. ಅದು ಬಿಟ್ಟರೆ ಈ ಸಾಂಕ್ರಾಮಿಕ ಅಲ್ಲದ ಕಾಯಿಲೆಗಳಲ್ಲಿ ನಮ್ಮದು ಶುಗರ್, ಬಿ ಪಿ, ಡಯಾಬಿಟಿಸ್, ಬೇರೆ ಬೇರೆ ಈ ಥರ ಕಾಯಿಲೆಗಳು ಬರುತ್ತಲ್ಲ, ಆ ವಿಚಾರದಲ್ಲಿ ನೋಡ್ಲಿಕ್ಕೆ ಹೋದರೆ ಹೃದಯ ಸಂಬಂಧಿತ ಕಾಯಿಲೆ ಬಿಟ್ಟರೆ ಅತಿ ಹೆಚ್ಚು ಜನ ಸಾಯೋದು ಕ್ಯಾನ್ಸರ್. ಅಂದರೆ ಈ ಕ್ಯಾನ್ಸರ್ ಅನ್ನುವಂಥದ್ದು ಯಾಕೆ ಇದ್ರ ಬಗ್ಗೆ ನಾವು ಇಲ್ಲಿ ಮುಖ್ಯವಾಗಿ ಇದು ತಪಾಸಣೆಗಿಂತ ಹೆಚ್ಚಾಗಿ ಜನರ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಎಲ್ಲ ಕಡೆ ಆಗಬೇಕು. ಅರಿವು ಮೂಡಿಸುವಂಥದ್ದು ಕಾರ್ಯಕ್ರಮ. ಇದರಲ್ಲಿ ನಮ್ಮ ಜನರು ನಮ್ಮ ಭಾರತದ ಮಟ್ಟಿಗೆ ಹೇಳುವುದಾದ್ರೆ ಯಾ ಇದ್ರ ಬಗ್ಗೆ ಅಷ್ಟು ಅರಿವು ಇಲ್ಲದೆ ಇದ್ದವರೇ ನಾವು ಜಾಸ್ತಿ ಇದ್ದೇವೆ. ಎಲ್ಲರ ಮನಸ್ಸಿಗೆ, ಮನುಷ್ಯನಿಗೆ ಒಂದು ಏನಂತೇಳಿ ಹೇಳಿದ್ರೆ, ಯಾವುದೇ ಒಂದು ಕಾಯಿಲೆ ನಿಮ್ಗೆ ಬಂತಂತೇಳಿ ಹೇಳಿ ವೈದ್ಯರು ಹೇಳಿದಾಗ ಫಸ್ಟ್ ರಿಯಾಕ್ಷನ್ is denial. ಇಲ್ಲಪ್ಪ, ನಂಗೆ ಯಾಕೆ ಬರೋದು, ನಂಗೆ ಬರೋ ಚಾನ್ಸ್ ಇಲ್ಲ, ನಂಗೆ ಅದೆಲ್ಲ ಗೊತ್ತಿಲ್ಲ. ಮತ್ತೆ ನಮಗೆ ಕ್ಯಾನ್ಸರ್ ತಪಾಸಣೆಗೆ ಬನ್ನಿ ಅಂದರೆ ಎಲ್ಲಾದರೂ ನಾನು ಯಾಕೆ ಬರ್ತೀನಿ, ನನಗೆ ಸರಿ ಇದ್ನಲ್ಲ ನಾನು. ಕ್ಯಾನ್ಸರ್ ಅನ್ನುವಂಥದ್ದು ನಿಗೂಢವಾಗಿ ನಿಮ್ಮ ದೇಹದಲ್ಲಿ ವರ್ಷಗಟ್ಟಲೆ ಕೂಡ ಕೆಲವೊಮ್ಮೆ ಇರ್ಬೋದು. ದೇಹದ ಒಳಗೆ ಉದಾಹರಣೆಗೆ ಹೊಟ್ಟೆ ಒಳಗೆ ಒಂದು ಕ್ಯಾನ್ಸರ್ ಗಡ್ಡೆ ಬೆಳೆದ್ರೆ ಕ್ಯಾನ್ಸರ್ ಗಡ್ಡೆಗೆ ಅದು ವೃದ್ಧಿಸಲಿಕ್ಕೆ ಅಥವಾ ದೊಡ್ಡದಾಗಲಿಕ್ಕೆ ಕೆಲವೊಮ್ಮೆ ಸುಮಾರು ಅವಕಾಶ ಸಮಯ ಬೇಕಾಗುತ್ತೆ ಆ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳಿಕ್ಕೆ. ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಬೇರೆ ಅಂಗ ಇದ್ದರೆ ಯಾವುದಾದ್ರೂ ಕಿಡ್ನಿಯೋ ಲಿವರು, ಅದಕ್ಕೆ ಪ್ರೆಷರ್ ಕ್ರಿಯೇಟ್ ಆದಾಗ ನಮಗೆ ಬೇಗ ಗೊತ್ತಾಗುತ್ತೆ. ಸುಮಾರು ದೊಡ್ಡದಾಗುವ ತನಕ ಕೆಲವೊಮ್ಮೆ ಗೊತ್ತಾಗದೇ ಇರ್ಬೋದು. ಇದು ದೊಡ್ಡ ದುರಂತ. ಆದ್ದರಿಂದ ಕ್ಯಾನ್ಸರ್ ತಪಾಸಣೆ ಅನ್ನುವಂಥದ್ದನ್ನು ನಲವತ್ತು ವರ್ಷಕ್ಕೆ ಮೇಲ್ಪಟ್ಟವರು ಕಾಲಕಾಲಕ್ಕೆ ಮಾಡ್ತಾ ಇರಬೇಕಾಗುತ್ತೆ. ವಿದೇಶಗಳಲ್ಲಿ ಪ್ರತಿ ನಾಗರಿಕರಿಗೂ ಅದರ ಬಗ್ಗೆ ಒಂದು ಅವರಿಗೆ ಇದು ಕೊಟ್ಟಿರ್ತಾರೆ, ಅರಿವು ಕೊಟ್ಟಿರ್ತಾರೆ. ಸೊ ಏನು ಮಾಡಬೇಕು ಅಂತ. ಮುಖ್ಯವಾಗಿ ಸ್ತ್ರೀಯರಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ಒಳಗಾಗುವಂಥದ್ದು ಸ್ತನ ಕ್ಯಾನ್ಸರ್, ಮತ್ತು ಪುರುಷರಲ್ಲಿ ಬಾಯಿಯ ಕ್ಯಾನ್ಸರ್, ಮಕ್ಕಳಲ್ಲಿ ಬ್ಲಡ್ ಕ್ಯಾನ್ಸರ್, ಮೂರು. ಸೊ ಇದು ಮೂರನ್ನು ಕೂಡ ನಾವು ಪ್ರಾರಂಭದ ಹಂತದಲ್ಲಿ ಗುರುತಿಸಲಿಕ್ಕೆ ಅವಕಾಶ ಇದೆ. ಆದ್ದರಿಂದ ಮುಖ್ಯವಾಗಿ ಏನಂದರೆ ಪುರುಷರಲ್ಲಿ ಇದು ಯಾವುದು ನಿಮ್ಮ ಸ್ಮೋಕಿಂಗ್, ತಂಬಾಕು ಅನ್ನುವಂಥದ್ದು ಒಂದು ಪ್ರಮುಖ ಕಾರಣ, ಆಲ್ಕೋಹಾಲ್ ಪ್ರಮುಖ ಕಾರಣ. ಕಡೆಗೆ ಸ್ತ್ರೀಯರಲ್ಲಿ ಸ್ತನದ ಕ್ಯಾನ್ಸರ್, ಗರ್ಭಕೋಶದ ಕ್ಯಾನ್ಸರ್, ಗರ್ಭಕೋಶದ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಎಚ್ ಪಿ ವಿ ವೈರಸ್ ಅಂತ ಹೇಳ್ತೀವಿ, ಹ್ಯೂಮನ್ ಪೆಪಿಲೋಮಾ ವೈರಸ್, ಅದು ಮುಖ್ಯವಾದ ಕಾರಣ ಆಗಿರ್ತದೆ. ಇದೆಲ್ಲ ನಾವು ನಮ್ಮ ಒಂದು ಲೈಫ್ ಸ್ಟೈಲಿಂದ ಬರುವಂಥದ್ದು. ಆದ್ದರಿಂದ ಇದನ್ನೆಲ್ಲ ನಾವು ತಡೆಗಟ್ಟಲಿಕ್ಕೆ ತುಂಬ ಅವಕಾಶ ಇದೆ. ಕ್ಯಾನ್ಸರ್ನಿಂದ ಕ್ಯಾನ್ಸರ್ ಗೊತ್ತಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಗುಣಮುಖರಾಗುವಂಥದ್ದು ಇವತ್ತಿನ ದಿನದಲ್ಲಿ ಅಂಕಿಅಂಶದ ಪ್ರಕಾರ ಅಮೆರಿಕದಲ್ಲಿ ಅಮೆರಿಕದಲ್ಲಿ ಮತ್ತು ಭಾರತದಲ್ಲಿ ಆ ಥರದ ಒಂದು ಗುಣಮುಖ ಸಂಖ್ಯೆ ನಮ್ಮದು ತುಂಬ ಕಡಿಮೆ. ಯಾಕಂದ್ರೆ ನಮ್ಗೆ ಗೊತ್ತಾಗೋದೇ ಲೇಟು. ಗೊತ್ತಾದರೂ ಕೂಡ ನಮಗೆ ನಮ್ಮಲ್ಲಿ ಎಲ್ರಿಗೂ ಒಂದೇ ರೀತಿಯ ಉತ್ತಮವಾದ ಚಿಕಿತ್ಸೆ ಸಿಗುತ್ತಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ಆಮೇಲೆ ಜಪಾನ್ ತಗೊಳ್ಳಿ ನೀವು, ಜಪಾನ್ನಲ್ಲಿ ಕ್ಯಾನ್ಸರ್ ಪ್ರಮಾಣ ತುಂಬ ಕಡಿಮೆ. ಅದು ಯಾಕಂದ್ರೆ ಅವ್ರ ಲೈಫ್ ಸ್ಟೈಲ್. ಜಪಾನಿ ಜಪಾನಿಗರು ಅವರು ಈ ರೆಡ್ ಮೀಟ್ ತಿನ್ನೋದು ತುಂಬ ಕಡಿಮೆ. ಅವರು ರೆಡ್ ಮೀಟ್ ತುಂಬ ಕಡಿಮೆ. ಅವರಲ್ಲಿ ಮ್ಯಾಕ್ಸಿಮಮ್ ತಿನ್ನೋದು ಅವರು ನಾನ್ ವೆಜಿಟೇರಿಯನ್, ಫಿಶ್. ಫಿಶಲ್ಲಿ ನಿಮಗೆಲ್ಲ ಗೊತ್ತು ಒಮೆಗಾ ಫ್ಯಾಟಿ ಆಸಿಡ್ಸ್ ಎಲ್ಲ ಜಾಸ್ತಿ ಇರ್ತದೆ. ಮತ್ತು ಅವರೊಂದು ಲೈಫ್ ಸ್ಟೈಲು, ಫುಡ್ಡು ಎಲ್ಲದೂ ಒಂದು ರೀತಿ ಡಿಫ್ರೆಂಟ್ ಆಗಿರ್ತದೆ. ಹಾಗಾಗಿ ಈ ಕ್ಯಾನ್ಸರ್ ಅನ್ನುವಂಥದ್ದು ನೇರವಾಗಿ ನಮ್ಮ ಲೈಫ್ ಸ್ಟೈಲಿಗೆ ಸಂಬಂಧಪಟ್ಟದ್ದಂತ ನಾವು ಹೇಳ್ಬೋದು. ಇವತ್ತಿನ ಒಂದು ದಿನ ಇದೆಲ್ಲ ಸಂಸ್ಥೆಗಳು ಸೇರಿ ಕ್ಯಾನ್ಸರ್ ತಪಾಸಣೆಯನ್ನು ನಡೆಸ್ತಾ ಇದ್ದಾರೆ. ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಇದಾಗಬೇಕು. ಜುಡಿತ್ರವರು ಕೇಳಿದಾಗ ನಾನು ನಿಮ್ಮಲ್ಲೇ ಮಾಡುವಂಥ ಲಾಸ್ಟ್ ಟೈಮ್ ಹೇಳಿದ್ದೆ. ಜುಡಿತ್ರವರು ನಿಮ್ಮೂರಿನ ಒಬ್ಬರು ಹೆಮ್ಮೆಯ ಪ್ರಜೆ, ನಮ್ಮ ಮಂಗಳೂರು ವಿಶ್ವವಿದ್ಯಾಲಯದ ನಾಮನಿರ್ದೇಶನ ಸದಸ್ಯ ಕೂಡ. ಆ ಒಂದು ಗೌರವ ಅವರಿಗೆ ಸಿಕ್ಕಿದೆ. ಈ ಸಂದರ್ಭದಲ್ಲಿ ನಾನು ಅವರನ್ನು ಅಭಿನಂದಿಸ್ತಾ, ಮತ್ತೆ ನಮ್ಮ ರೋಟರಿಯಲ್ಲಿ ಇಂಥ ಕಾರ್ಯಕ್ರಮಗಳು ಆಗ್ತಾ ಇರ್ತವೆ. ಅದಕ್ಕೆ ಸರಿಯಾಗಿ ನಮ್ಮ ಕ್ಲಬ್ಬಿನವರೇ ಆದ ಡಾಕ್ಟರ್ ಉತ್ತಮ್ ಕುಮಾರ್ ಶೆಟ್ಟರು ನಮ್ಮ ರೋಟರಿ ಡಿಸ್ಟ್ರಿಕ್ಟ್ನ vice chairman for cancer detection ಅವರು ನೇಮಕಗೊಂಡಿದ್ದಾರೆ. ಹಾಗೆಯೇ ನಮ್ಮೊಂದಿಗೆ ಅತ್ಯಂತ ಹೆಚ್ಚು ಕ್ರಿಯಾಶೀಲವಾಗಿರುವಂಥ ಡಾಕ್ಟರ್ ರಾಜೇಂದ್ರ ಶೆಟ್ಟರು ಅಸಿಸ್ಟೆಂಟ್ ಗವರ್ನರ್ ಇದ್ದಾರೆ. ಇವರೆಲ್ಲರ ಸಹಕಾರದಿಂದ ಇನ್ನು ಮುಂದಿನ ದಿನಗಳಲ್ಲಿ ನಾವು ಬೇರೆ ಬೇರೆ ಕಡೆ ಇದನ್ನು ಮಾಡಲಿಕ್ಕೆ ಅವಕಾಶ ಇದೆ ಅಂತೇಳಿ ಹೇಳ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಇದರ ಒಂದು ಪ್ರಯೋಜನವನ್ನು ಈ ಊರಿನವರು ಪಡ್ಕೊಳ್ಳುವಂತಾಗಲಿ. ಈ ಒಂದು ಶಿಬಿರಕ್ಕೆ ಶುಭವನ್ನು ನಾನು ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ರೋಟರಿ ಕ್ಲಬ್ ದಕ್ಷಿಣದ ಅಧ್ಯಕ್ಷರಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಆಯ್ಕೆಯಾದ ಆಗುವ ಮುನ್ನವೇ ನನ್ನ ಕೆಲವು ಯೋಜನೆಗಳು, ಕನಸುಗಳಿತ್ತು. ಸಾಕಷ್ಟು ಕಾರ್ಯಕ್ರಮಗಳನ್ನು ನಮ್ಮ ಈ ಗ್ರಾಮಕ್ಕೆ, ಗ್ರಾಮ ಪಂಚಾಯಿತಿಗೆ ಒಳಪಟ್ಟ ತಲ್ಲೂರು ಉಪ್ಪಿನಕುದ್ರು ಗ್ರಾಮಕ್ಕೆ ಹಲವಾರು ಏನು ನಮಗೆ ರೋಟರಿ ಕ್ಲಬ್ಬಿನಿಂದ ಮಾಡಲಿಕ್ಕೆ ಸಾಧ್ಯ ಇದೆ ಅಂತಹ ಕಾರ್ಯಕ್ರಮಗಳನ್ನು ನಮ್ಮೂರಿನ ಜನತೆಗೆ, ನಮ್ಮೂರಿನ ಜನರಿಗೆ ಏನಾದರೂ ಕಿಂಚಿತ್ತಾದರೂ ಅದರ ಸದುಪಯೋಗ ಆಗಲಿ ಅನ್ನುವ ಆಲೋಚನೆಯೊಂದಿಗೆ ನಾನು ಅಧ್ಯಕ್ಷರಾದಾಗ ನನ್ನ ತಲೆಯಲ್ಲಿ ಆಲೋಚನೆಗಳಿದ್ದವು. ಅದೇ ರೀತಿ ನಾವು ಕ್ಲಬ್ ಅಸೆಂಬ್ಲಿ ಮಾಡುವಾಗ, ನಮ್ಮ ಕಾರ್ಯಕ್ರಮಗಳನ್ನು ಚರ್ಚಿಸುತ್ತಿರುವಾಗ ಈ ವರ್ಷ ಈ ಸಾಲಿಗೆ ನಮಗೆ ಕ್ಯಾನ್ಸರ್ ಅವೇರ್ನೆಸ್ಸಿಗೆ ಡಿಸ್ಟ್ರಿಕ್ಟ್ ವೈಸ್ ಚೇರ್ಮನ್ ಆಗಿ ನಮ್ಮ ಸಂಸ್ಥೆಯ ಡಾಕ್ಟರ್ ಉತ್ತಮ್ ಕುಮಾರ್ ಶೆಟ್ಟಿಯವರು ಅವರು ಆ ಹುದ್ದೆ ಅವರಿಗೆ ಇದೆ. ಮಾತಾಡುವಾಗ ನಮ್ಮ ಪರಿಸರದಲ್ಲಿ ಒಂದು ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡುವ ಅಂತ ಹೇಳಿದರು. ಮಾಡಬೇಕಾದ್ರೆ ಖಂಡಿತವಾಗಿ ಅವರಿಗೆ ಅದರ ಅಗತ್ಯತೆಯ ಅರಿವು ಇದೆ. ಅವರೊಬ್ಬರು ವೈದ್ಯರಾಗಿರುವುದರಿಂದ ಮತ್ತು ಈ ಸಮಸ್ಯೆಗಳು ಈಗ ಜನರಲ್ಲಿ ಹೆಚ್ಚಾಗಿರುವಾಗ ಅವರು ಮಾತನಾಡುವಾಗ ಹೇಳ್ತಾರೆ, ಪ್ರತಿ ಮನೆಯಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಈ ಒಂದು ರೋಗಕ್ಕೆ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭವಾದಂತಹ ಕೇಸ್ಗಳಿಂದ ದೊಡ್ಡ ಪ್ರಮಾಣದ ಕೇಸ್ಗಳವರೆಗೆ ಇವೆ. ಆದ್ದರಿಂದ ಅದರ ಅವೇರ್ನೆಸ್, ಮುಂಜಾಗ್ರತೆ ನಮಗೆ ಅತ್ಯಂತ ಅಗತ್ಯವಾದದ್ದು ಅನ್ನುವುದನ್ನು ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ. ಹೀಗಿರುವಾಗ ಆ ದಿನ ಆ ಸಭೆಗೆ ನಮ್ಮ ಸಂಸ್ಥೆಯ ರೊಟೇರಿಯನ್ ರೊಟೇರಿಯನ್ ಉಮೇಶ್ ಪುತ್ರನ್ರವರು ಆಗಮಿಸಿದ್ದರು. ಅವರು ಅದೇ ಕ್ಷಣದಲ್ಲಿ ಹೇಳಿದರು, ತಲ್ಲೂರು ನಿಮ್ಮ ಅಧ್ಯಕ್ಷರ ಊರಿನಲ್ಲಿಯೇ ಮಾಡುವ, ಯಾಕಂತ ಹೇಳಿದರೆ ನಮ್ಮ ಚಿನ್ಮಯ ಆಸ್ಪತ್ರೆ ಪ್ರಸಿದ್ಧ ಮಂಗಳೂರಿನ ಯೆನೆಪೋಯ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ಜೊತೆಯಲ್ಲಿ ಮರ್ಜ್ ಆಗಿದೆ. ಅದರಿಂದ ಅವರ ಜೊತೆ ಕೋಆರ್ಡಿನೇಟ್ ಮಾಡಲಿಕ್ಕೆ ನಮಗೆ ಯಾವುದೇ ಸಮಸ್ಯೆ ಇಲ್ಲ, ಒಳ್ಳೆಯ ಒಂದು ಕ್ಯಾಂಪನ್ನು ನಾವು ಮಾಡಬಹುದು ಅಂತ ಉಮೇಶ್ ಪುತ್ರನ್ರವರು ನನಗೆ ಪೂರ್ತಿ ಸಹಕಾರವನ್ನು ನೀಡಿದರು. ಅದರ ನಂತರ ಯೆನೆಪೋಯ ಆಂಕಾಲಜಿಯ ಪ್ರವೀಣ್ ರವರ ಫೋನ್ ನಂಬರನ್ನು ನನಗೆ ನೀಡಿ ಅವರ ಜೊತೆ ಕೋಆರ್ಡಿನೇಟ್ ಮಾಡಿ ಸಾಧಾರಣ ಒಂದು ತಿಂಗಳಿನಿಂದ ಈ ಬಗ್ಗೆ ಚರ್ಚಿಸಿ ಬಹಳ ಸುಂದರವಾಗಿ ನಮ್ಮ ಪ್ರವೀಣ್ ರವರು ಸಹಕರಿಸಿ ಈ ಒಂದು ಕ್ಯಾಂಪನ್ನು ಆಯೋಜನೆ ಮಾಡಿದ್ದೇವೆ. ಇದಕ್ಕಾಗಿ ಬೇಕಾದ ಪ್ರಚಾರವನ್ನು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ನಮ್ಮ ಎಲ್ಲ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಶಿಕ್ಷಕಿಯರು ಮತ್ತು ನಮ್ಮ ವ್ಯವಸ್ಥೆಯನ್ನು ಬಳಸಿಕೊಂಡು ಸಾಕಷ್ಟು ಪ್ರಚಾರವನ್ನು ನೀಡಿದ್ದೇವೆ. ಖಂಡಿತವಾಗಿ ಜನರು ಬರಬಹುದು ಮತ್ತು ಇದರ ಸದುಪಯೋಗ ಪಡೆದುಕೊಳ್ಳಬಹುದು ಎನ್ನುವ ನಂಬಿಕೆ ನನಗಿದೆ.
ಅದರ ಜೊತೆಯಲ್ಲಿ ನಾನು ಖಂಡಿತವಾಗಿ ನಮ್ಮೆಲ್ಲ ಆಶಾ ಕಾರ್ಯಕರ್ತರಿಗೂ, P H C C H C ಅವರಿಗೂ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನು ಸಹ ತಿಳಿಸಲಿಕ್ಕೆ ಇಚ್ಛೆಪಡ್ತೇನೆ. ಪ್ರಿಯರೇ, ಖಂಡಿತವಾಗಿಯೂ ಕಾಯಿಲೆಗಳು ಇಂದಿನ ದಿನಕ್ಕೆ ನಾವು ಸೇವಿಸುವ ಆಹಾರ ಆಹಾರದಿಂದಾಗಿ, ನಾವು ಜೀವಿಸುವ ಜೀವನ ಪದ್ಧತಿಯಿಂದಾಗಿ ಕಾಯಿಲೆಗಳ ಕಾಯಿಲೆಗಳು ಜಾಸ್ತಿ ಆಗ್ತಾ ಇವೆ. ಆ ಬಗ್ಗೆ ಅರಿವಿನ ಒಂದು ಜಾಗೃತ ಶಿಬಿರ ಖಂಡಿತವಾಗಿ ಇಂದಿನ ಅಗತ್ಯತೆ. ಅದನ್ನು ನಾವು ಇಂದು ಮಾಡಿದ್ದೇವೆ. ನಮ್ಮೂರಿನ ಜನರಿಗೆ ಸ್ವಲ್ಪವಾದರೂ ಇದರಿಂದ ಅನುಕೂಲವಾದರೆ ಅದೇ ನನ್ನ ಧನ್ಯತೆ ಎಂದು ಭಾವಿಸಿ ನಿಮಗೆಲ್ಲರಿಗೂ, ವೇದಿಕೆಯಲ್ಲಿರುವ ಎಲ್ಲರಿಗೂ, ವೇದಿಕೆಯ ಮುಂದಿರುವ ಎಲ್ಲರಿಗೂ ಮತ್ತು ಬರಲಿರುವ ಎಲ್ಲರಿಗೂ ನಾನು ಹಾರ್ದಿಕವಾದ ಸ್ವಾಗತವನ್ನು ಸ್ವಾಗತವನ್ನು ಕೋರುತ್ತಾ ನನ್ನೆರಡು ಮಾತನ್ನು ಮುಗಿಸುತ್ತೇನೆ.
Institute of Oncology. So cervical cancer ಇವಾಗ ರೈಸಲ್ಲಿ ಇದೆ, ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಎಲ್ಲ ಮಾಹಿತಿ ಕೊಡಬೇಕು ಇದಕ್ಕೆ. And screening is very important because ಇದು ಎಲ್ಲ ಕ್ಯಾನ್ಸರ್ಸ್ ಮುಂಚಿನ ಸ್ಟೇಜಲ್ಲಿ ನಾವು ಹಿಡಿಬೋದು. So screening awareness is very important. ಇದಕ್ಕೆ ನಾವೆಲ್ಲ ಇಲ್ಲಿ ಬಂದಿದ್ವಿ. So thank you for having me here. Thank you.
ಈ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅದೇ ನಮ್ಮ ಊರಿನವರೇ ಆದಂಥ ಅಧ್ಯಕ್ಷರು, ರೋಟರಿ ಕ್ಲಬ್ನ ಅಧ್ಯಕ್ಷರು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ ಅಂತ ಹೇಳಿದ್ರೆ ನಮಗೆಲ್ಲ ಹೆಮ್ಮೆ ವಿಚಾರ. ಕೂಡ ನಮ್ಮ ಗ್ರಾಮದವರೇ ಅಧ್ಯಕ್ಷರಾದರೆ ನಮ್ಮ ಗ್ರಾಮಕ್ಕೆ ಪ್ರಯೋಜನ ಅನ್ನೋದು ಇದೊಂದು ಮಾತು. ಹಿಂದೆ ಕೂಡ ಕಳೆದ ವರ್ಷ ಕೂಡ ನಮ್ಮ ತಲ್ಲೂರಿಗೆ ಒಂದು ಬಸ್ಸು ತಂಗುದಾಣವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ನಾನು ಅವರ ಅಧ್ಯಕ್ಷ ಆದ ಮೇಲೆ ಒಂದು ಮೂರ್ನಾಲ್ಕು ಬೇಡಿಕೆಗಳನ್ನು ಇಟ್ಟಿದ್ದೇನೆ, ಅದು ಕೂಡ ನೆರವೇರಿಸಿಕೊಟ್ಟಿದ್ದಾರೆ. ಅದು ನಮ್ಮ ನಮ್ಮ ಹೆಮ್ಮೆಯ ವಿಚಾರ, ನಮ್ಮ ಊರಿನವರಾದಕ್ಕೋಸ್ಕರ ಹೆಮ್ಮೆಯ ವಿಚಾರ. ಇಂದು ಕೂಡ ರೋಟರಿ ಅಧ್ಯಕ್ಷರಾದವರು ನಮ್ಮ ಯಾರೇ ಅಧ್ಯಕ್ಷರಾದರೂ ತಲ್ಲೂರು ಕೂಡ ಕೊಡುಗೆ ನೀಡಿದ್ದಾರೆ. ನಾನು ಅವ್ರು ಕೊಟ್ಟಿಲ್ಲ ಅಂತ ಹೇಳಿದಲ್ಲ, ನಮ್ಮೂರಿನಲ್ಲಾದ್ರಿಂದ ನಮಗೆ ಆದಷ್ಟು ಮನೆಯವರೆಲ್ಲ ಆದಷ್ಟು ಕೇಳಿ ತಗೊಳ್ಬೋದು ಎಂಬ ಒಂದು ಒಳ್ಳೆಯ ವಿಚಾರ. ನಮ್ಮ ತಲ್ಲೂರಲ್ಲಿ ಏನೇ ಆದರೂ ಕೂಡ ನಮ್ಮ ರೋಟರಿ ಇರ್ಬೋದು, ಲಯನ್ಸ್ ಇರ್ಬೋದು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನೇ ಕ್ಯಾಥೋಲಿಕ್ ಸಮಾಜದವರು ಇರ್ಬೋದು, ನಮಗೆಲ್ಲ ರೀತಿ ಸಹಕಾರ ನೀಡ್ತಾ ಇದ್ದಾರೆ. ಇದೊಂದು ವಿಶೇಷ ಕಾರ್ಯಕ್ರಮ. ನಾವೆಲ್ಲ ದಾನವನ್ನು ಕೇಳ್ತೇವೆ, ರಕ್ತದಾನ, ಅನ್ನದಾನ, ವಿದ್ಯಾದಾನ. ಆರೋಗ್ಯವನ್ನು ದಾನ ಮಾಡಲಿಕ್ಕೆ ಆಗುದಿಲ್ಲ. ಆರೋಗ್ಯ ಸಮಸ್ಯೆ ಬಂದರೆ ಏನೋ ಸಹಾಯ ಮಾಡ್ಬೋದು, ವೈದ್ಯಾಧಿಕಾರಿಗಳಿರ್ಬೋದು, ಒಳ್ಳೆ ದಾನಿಗಳಿರ್ಬೋದು, ಅಥವಾ ಯಾವುದೋ ಒಂದು ಸಂಘ ಸಂಸ್ಥೆಯವರು ಸಹಾಯ ಮಾಡ್ಬೋದು. ಯಾಕಂತ ಹೇಳಿದ್ರೆ ಆರೋಗ್ಯ ಉಳಿಸುವುದು ನಮ್ಮ ಕೈಯಲ್ಲಿರೋದು. ಕೆಲವು ಸಲ ನಮ್ಮ ಕೈ ಮೀರಿ ಕೂಡ ದೇವರಿಗೆ ಇಚ್ಛೆ ಬಂದಾಗ ಆಗುವಂಥ ಪರಿಸ್ಥಿತಿ ಕೂಡ ಇರ್ತದೆ. ಒಳ್ಳೆಯ ಚಿಂತನೆಗಳಿದ್ರೆ ಒಳ್ಳೆಯ ಯೋಜನೆಗಳು ಮೂಡಿ ಬರ್ತದೆ. ಆ ಯೋಜನೆ ಒಂದು ಉದಾಹರಣೆ. ಮತ್ತೆ ಸಾದಾ ನಮ್ಮ ತಲ್ಲೂರು ಭಾಗದಲ್ಲಿ ಮುಂಚಿತವಾಗಿ ಕ್ಯಾನ್ಸರ್ ತಪಾಸಣೆಗಳು ಆಗಲಿಲ್ಲ, ನಮ್ಗೆ ಗೊತ್ತಿದ್ದ ಮಟ್ಟಿಗೆ ಆಗಲಿಲ್ಲ. ಒಳ್ಳೆಯ ಯೋಜನೆಯನ್ನು ಮಾಡಿದ್ದಾರೆ, ಜನ ಕೂಡ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ನಮ್ಮ ಆಶಾ ಕಾರ್ಯಕರ್ತರು ಕೂಡ ಸತತ ಒಂದು ಹತ್ತು ದಿವಸದಿಂದ ಜನರಿಗೆ ಮನೆ ಮನೆಗೆ ಹೋಗಿ ಇದರ ಬಗ್ಗೆ ಪ್ರಚಾರ ಮಾಡೋದ್ರಲ್ಲಿ ಕೂಡ ತುಂಬ ಹೋರಾಟ ಮಾಡಿದ್ದಾರೆ. ಅವರಿಗೆ ಕೂಡ ಕೃತಜ್ಞತೆ ತಿಳಿಸ್ತೇನೆ. ಡಾಕ್ಟರ್ ನಮ್ಮ ಅಮಿತ್ ಆಚಾರ್ಯ ಅವರು ಯಾವುದೋ ಒಂದು ಕಾರ್ಯಕ್ರಮ ಬರಲಿಕ್ಕಾಗಲಿಲ್ಲ, ಬಂದಿದ್ರೆ ಚೆನ್ನಾಗಿತ್ತು. ಮತ್ತೆ ಈಗ ಸಭೆಯಲ್ಲಿ ಕೂಡ ಹೇಳಿದ್ರು ಒಂದು ಎರಡು ನಿಮಿಷ ಮಾತ್ರ ಮಾತಾಡಿ, ಜಾಸ್ತಿ ಮಾತಾಡಬೇಡ ಅಂತ. ಅದಕ್ಕೋಸ್ಕರ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.